ಜಿಲ್ಲೆಯಲ್ಲಿ ಈ ಕಾಂಗ್ರೆಸ್ ಫೈಟ್ ಲಾಡ್ ಅಂತ ಏನಿಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರಾಗಿರ್ತಾರೋ ಅವ್ರ ಪರವಾಗಿ ನಾವೆಲ್ಲ ಫೈಟ್ ಮಾಡಿದ್ವಿ ಅವ್ರದ್ದು ಮುಂಚೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ ಹಂಗಾಗಿ ಮುತುವರ್ಜಿ ವಹಿಸಿ ನಾವಷ್ಟೇ ಅಲ್ಲ ವಿನಯ್ ಕುಲಕರ್ಣಿ ಆಗಿರ್ಬೋದು ಪ್ರಸಾದ್ ಹಬ್ಬ ಆಗಿರ್ಬೋದು ಕೋನ್ ರೆಡ್ಡಿ ಆಗಿರ್ಬೋದು ಎಲ್ಲಾ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದ ಎಲ್ಲಾ ನಮ್ಮ ಪದಾಧಿಕಾರಿಗಳು ಕಾರ್ಯಕರ್ತರು ವಿ ಮೇಡ್ ಗುಡ್ ಫೈಟ್ ಬಟ್ ಇನ್ಸ್ಪೈರ್ ಬಟ್ ಐ ಥಿಂಕ್ ವಿ ಮೇಡ ಗುಡ್ ಫೈಟನ್ ಕಡಿಮೆ ಆಗಿಲ್ಲ ಮೂವತ್ತು ಸಾವಿರ ಬಿ ಜೆ ಪಿಗ್ ಜಾಸ್ತಿ ಲೀಡ್ ಆಗಿದೆ ಅಲ್ಲಿ ಸೊ ಕಳೆದ ಬಾರಿ ನಲವತ್ತು ಸಾವಿರ ಆಗಿತ್ತು ಸೊ ಈ ಥರ ಭಾಳಷ್ಟು ಸಲಿ ಇಲ್ಲಿವರೆಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಅವುಗಳಲ್ಲಿ ಬಿ ಜೆ ಲೀಡ್ ಆಗಿರತಕ್ಕಂಥದ್ದು ಸ್ಟಾಟಿಸ್ಟಿಕ್ಸ್ ಇದೆ ಒಪ್ಪಕಬೇಕಾಗತ್ತೆ ಈಗ ಜನ ಅಲ್ಲಿ ಹಾಕಿದ್ದಾರೆ ಅಂತಂದ್ರ ನಾವದ ಗೌರವಸ್ಬೇಕಾಗತ್ತೆ ಕೇಳ್ತಾ ಇದ್ರಿ ನಮ್ಮದು ಕೂಡ ಇಲ್ಲೋ ಕಡೆ ಮತ್ತೆ ಅಲ್ಲ ಕೆಲವಾರು ಜಾಗದಲ್ಲಿ ಆಗಿಲ್ಲಲ್ಲ ಈಗ ಕರ್ನಾಟಕದಲ್ಲಿ ಕೆಲವು ಜಾಗದಲ್ಲಿ ಆಗಿಲ್ಲ ಕೆಲವು ಜಾಗದಲ್ಲಿ ಆಗಿದೆ ಓವರ್ ಆಲ್ ಇಂಡಿಯಾ ಜಾಗದಲ್ಲಿ ಕೆಲವು ಜಾಗದಲ್ಲಿ ಆಗಿಲ್ಲ ಆಗಿದೆ ಸೊ ಮೋದಿ ಅಲೆ ಅನ್ನೋದಕ್ಕಿಂತ ಜಾಸ್ತಿ ಏನಂತಂದ್ರೆ ಇದೇನು ಮಾಧ್ಯಮ ಅಲೆ ಇದೆ ಅಲ್ಲ ಆ ಮಾಧ್ಯಮ ಅಲೆದಲ್ಲೇ ಮೋದಿ ಅಂತ ಗೆದ್ದಿರ್ತಾರೆ ಖಂಡಿತವಾಗಿ ಯಾಕಂದ್ರೆ ನಮಗೆ ಅವ್ರಿಗೆ ಹಾಫ್ ಪರ್ಸೆಂಟ್ ಮಾತ್ರ ಡಿಫರೆನ್ಸ್ ಇರ್ತಕ್ಕಂಥದ್ದು ಕಳೆದ ಬಾರಿ ಈ ಬಾರಿ ನೋಡಿದ್ರೆ ಡನ್ ಇವಾಗ ಈಗ ಧಾರವಾಡ ಜಿಲ್ಲೆಯಲ್ಲಿ ಹನ್ನೊಂದು ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಈಗ ಓಟ್ ಸೋ ಮೋದಿ ಅಲೆ ಇದೆ ಈಗ ಮೂರ್ ಲಕ್ಷ ನಾಲ್ಕ್ ಲಕ್ಷ ಅಂತಕ್ಕಂಥದ್ದು ಇವರೆಲ್ಲ ಕೇಳಿರ್ತಕ್ಕಂಥದ್ದು ಮೋದಿ ಅಲೆ ಮೇಲೆ ಅಲೇತಾನೆ ಓಟ್ ಕೇಳಿರೋದು ಈ ಮೋದಿ ಸಾಹೇಬ್ರೆ ಒಂದೂವರೆ ಲಕ್ಷ ಓಟ್ ನ ಗೆದ್ದಿದ್ದಾರೆ ಭಾರತದ ಎರಡನೇ ಪ್ರಧಾನಮಂತ್ರಿ ಎರಡನೇ ಪ್ರಧಾನಮಂತ್ರಿ ಇಷ್ಟು ಸಣ್ಣ ಓಟ್ನಲ್ಲಿ ಗೆದ್ದಿರ್ತಕ್ಕಂಥದ್ದು ಚಂದ್ರಶೇಖರ್ ಎರಡನೇ ಪ್ರಧಾನ ಪ್ರಧಾನಮಂತ್ರಿ ಒಂದೂವರೆ ಲಕ್ಷ ಓಟ್ನಲ್ಲಿ ಗೆದ್ದಿದ್ದಾರೆ ಐದು ಲಕ್ಷ ಆರು ಲಕ್ಷ ಓಟ್ನಲ್ಲಿ ಗೆರತಕ್ಕಂಥ ಪ್ರಧಾನಮಂತ್ರಿ ಅವರು ಅಲ್ಲಿ ಪಾಪ ಇನ್ನೊಬ್ಬ ಹುಡುಗ ಇದ್ದ ಅವ್ನು ಮೋದಿ ಮೋದಿ ಸಾಹಿಬ್ ತರನೇ ಮಾತನಾಡಿದ್ರು ಅವನಿಗೆ ನಾಮಿನೇಷನ್ ಕೂಡ ಮಾಡಕ್ ಬಿಟ್ಟಿಲ್ಲ ಅವನಿಗೆ ನಾಮಿನೇಷನ್ ಮಾಡಿದ್ರೆ ಇನ್ನೂ ಓಟ್ ಕಮ್ಮಿ ಆಗ್ತಾ ಇದ್ದು ಮೋದಿ ಸಾಹಿಬ್ಗ್ ಸೊ ಅಲ್ಲೇ ಯು ಪಿ ನಲ್ಲಿ ಅವರಲ್ಲೇ ಕಮ್ಮಿ ಆಗಿದೆ ಅಂತ ನಾನು ತಮ್ಮ ಮುಖಾಂತರ ಹೇಳಿ ಬಯಸ್ತೇನೆ ಥ್ಯಾಂಕ್ ಯು